ಶಿವಯೋಗಿ ಮಂದಿರ ಬಂದೇವ್ರಿ. ಇಲ್ಲಿ ಪರಿಶುದ್ಧವಾದಂಥ ವಿಭೂತಿ ಸಿಗ್ತಾರೆ, ಪ್ಯೂವರ್ ಇಲ್ಲೇ ರೆಡಿ ಮಾಡ್ತಾರೆ ಅವ್ರನ್ನ. ಅದಕ್ಕೆ ನಾವು ಇವತ್ತು ಇಲ್ಲಿ ವೀಕ್ಷಣೆ ಮಾಡಕ್ಕೆ ಬಂದೀವಿ. ಇಲ್ಲಿ ಏನು ಹೇಳ್ತಾರ ಇಲ್ಲಿಯವ್ರ ಲೋಕಲ್ ಬಗ್ಗೆ ಅದನ್ನ ತಯಾರು ಮಾಡ್ತಾರ, ಅವ್ರನ್ನ ಕೇಳೋಣ ಬರ್ರಿ ಹೆಂಗೆ ಹೆಂಗೆ ಅದತ್ತ. ಇದು ಏನು ಕಾಂತಲ್ಲಿ ಗುಡಿ, ಇದು ಎಂಟ್ರೆನ್ಸ್ ರೀ. ಇದು ಒಳಗಡೆ ಬರ್ಬೇಕಾದ್ರೆ ಈ ಕಡೆ ಬಲಗಡೆ ಸೈಡ್ ಒಂದು ಆಯುರ್ವೇದಿಕ್ ವೈದ್ಯಶಾಲೆ. ಇದು ಕಾಂತಲ್ಲ ಕುಮಾರೇಶ್ವರ. ಇದೆಲ್ಲ ಅದೇ ನೋಡ್ರಿ, ಇದು ಆಯುರ್ವೇದಿಕ್ ದವಾಖಾನೆ ಇದು. ಅಂದ್ರೆ ಇದೆಲ್ಲ ಮುಂದ್ಗಡೆ ಕಾಣೋದು, ಅದು ಮುಂದೆ ಗಾಡಿ ಅದು ಪಾರ್ಕಿಂಗ್ ಅಂತ ವ್ಯವಸ್ಥೆ ಮಾಡ್ಯಾರ ಇದನ್ನು. ಅದ ನಂತರ ಅದನ್ನು ಹುಡ್ಕಾಡ್ಕೊತ ವಿಭೂತಿ ತೊಗೋಬೇಕಂತ ನಾವು ಇಲ್ಲಿ ನೋಡಿ ವಿಭೂತಿ ಕೇಂದ್ರಕ್ಕೆ ಬಂದೀವಿ. ಹೆಂಗಂದ್ರಿ? ಕೊಡ್ರಿ, ನಾನು ಕೊಡ್ರಿ ವಿಭೂತಿ. ಓಕೆ ಸರ್, ಇದೆಲ್ಲ ಏನು ರೀ ಸರ್ ಇದು?
ಇದು ಆಕಳದ ಜವಾರಿ ಆಕಳದಿಂದ ತಯಾರು ಮಾಡಿದ್ದು ಗೋಮೂತ್ರ ಇದು.
ಹೌದ್ರಿ ಸರ್.
ಇದನ್ನ ಬೆಳಗ್ಗೆ ನಾಲ್ಕು ಗಂಟೆಗೆ ನಾವು ಕೆಳಗೆ ಬೀಳಾರ್ದ ಹಿಡಿತೀವಿ.
ಹಾಂ ರೀ.
ಹಿಡಿದ ನಂತರ ಅದನ್ನ ನಮ್ಮಲ್ಲಿ ಮಿಷನ್ ಐತ್ರಿ, ಅದನ್ನ ಫಿಲ್ಟ್ರಿಗೆ ಹಾಕ್ತೀವಿ.
ಹಾಂ.
ಫಿಲ್ಟ್ರಿ ಹಾ ಅದು ಫಿಲ್ಟರ್ ಮಾಡ ಹನಿ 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 ಪ್ಯೂರ್ ಇದು ಬರ್ತದೆ ಅದು ಗೋಮೂತ್ರ.
ಫಿಲ್ಟರ್ ಮಾಡ್ತಾ. ಹ್ಞೂ ಹ್ಞೂ
ಅದನ್ನ ಈ ಈ ಬಾಟ್ಲಿ ಒಳಗೆ ಪ್ಯಾಕ್ ಮಾಡ್ತೀವಿ. ಇದು ದೊಡ್ಡದು, ಇದು ಇದು ದೊಡ್ಡ ಬಾಟ್ಲಿ ರೀ, ಇದು ಸಣ್ಣ ಬಾಟ್ಲಿ.
ಹಾಂ.
ಇದು ಇದು ತೊಂಬತ್ತು ರೂಪಾಯಿ ರೀ, ಇದು ಐವತ್ತು ರೂಪಾಯಿ ರೀ.
ಅದು ದೊಡ್ಡ ಎಷ್ಟು ಸರ್? ದೊಡ್ಡದಕ್ಕೆ ಎಷ್ಟು, ಸಣ್ಣಗೆ? ಹಾಂ. ಐವತ್ತು ರೂಪಾಯಿ ಅಂದಾಗ.
ಹ್ಞೂ ಬೆಳಿಗ್ಗೆ ಖಾಲಿ ಹೊಟ್ಟಿಲೇ ರೀ ಇದ್ರಲ್ಲೇ ಒಂದು ಬೂಚು ತೊಗೋಬೇಕ್ರಿ ಬೆಳಿಗ್ಗೆ ಖಾಲಿ ಹೊಟ್ಟಿಲೆ.
ಹಾಂ. ತೊಗೊಳ್ದು. ಓಕೆ.
ಬಿ ಪಿ, ಶುಗರು, ಕಫ, ಕೆಮ್ಮು, ನೆಗಡಿ, ಎದೆ ಉರಿದು ಏನಾರು ಇತ್ತಂದ್ರೆ ಅದು ಸರಳ ಆಗುತ್ತೆ.
ಓ. ಏನೇ ಸರಳ ಆಗ್ತದೆ.
ಮತ್ತು ಎಲ್ಲ ಬಿ ಪಿ ಶುಗರು ನಾರ್ಮಲ್ ಬರ್ತದೆ.
ನಾರ್ಮಲ್. ಓಕೆ.
ಹ್ಞೂ ಅಲ್ಲಿ ಇದು ಆಕಳ ಗೋಮೂತ್ರಲಿಂದನೇ ಆಗಿದ್ರಿ ಇದು.
ಏನು ರೀ ಸರ್?
ಪಿನಾಯಿಲ್ ಪಿನಾಯಿಲ್ ರೀ ಇದು.
ಹಾಂ ರೀ.
ಹಾಂ, ಇದಕ್ಕೆ ಇದು ಮಣಿ ಮಡಿ ಮಾಡಾಕ, ಅದಕ್ಕೆ ಹಾಂ ಕ್ಲೀನ್ ಮಾಡಾಕ ಜವಾರಿ ಆಕಳದಿಂದನ ತಯಾರಾಗಿದ್ದು ಎಲ್ಲ.
ಹಾಂ, ಕ್ಲೀನ್ ಮಾಡಾಕದ. ಹಾಂ ಹಾಂ. ಓಕೆ ರೀ ಸರ್. ತಯಾರಾಗಿರ್ತದೆ.
ಇಲ್ಲಿ ನಮ್ಮಲ್ಲಿ ನಾಲ್ಕೂವರೆ ನೂರು ಜವಾರಿ ಆಕಳ ಅದಾವೆ ರೀ.
ಹಾಂ. ಅದಾವನ್ರಿ ಸರ್?
ಎತ್ತು, ಎಮ್ಮೆ, ಹೋರಿ, ಇವು ಜರ್ಸಿ ಆಕಳ ಏನಿಲ್ಲ ರೀ, ಬರೀ ಜವಾರಿ ಆಕಳ ಅಷ್ಟೇ ನಮ್ಮಲ್ಲಿ ಇರೋದು.
ಏನಿಲ್ಲ ನಾ ಏನಿಲ್ಲ ನಾ. ಓಕೆ ಸರ್, ಹೋಮ್ರಿ ಸರ್. ತಮ್ಮ ಹೆಸರು ರೀ ಸರ್? ಇದು ಗೋಶಾಲೆ ಅಂದಂಗೆ ಆಯ್ತು ರೀ ಸರ್.
ಹಾಂ, ಇವೆಲ್ಲ ನಾಲ್ಕುನೂರ ಐವತ್ತು ರೀ.
ಸುಮಾರು ಎಷ್ಟು ಅದಾವ ರೀ ಸರ್ ದನಗಳು?
ಈಗ ಗುಡ್ಡಕ್ಕೆ ಮೇಯಕ್ಕೆ ಹೋಗ್ಯಾವ್ರಿ ಸರ್.
ಗುಡ್ಡಕ್ಕೆ ಮೇಯಕ್ಕೆ ಹೋಗಿ ಅಂದಂಗೆ ಆಯ್ತು. ಹಾಂ ಹಾಂ. ಗೋಶಾಲೆ ಅಂದಂಗೆ ಆಯ್ತು ರೀ ಸರ್.
ಇದು ಮಾಡ್ಬಿಡ್ರಿ.
ಎಲ್ಲಿ?
ಹಾಂ, ಆಯ್ತು ಸರ್. ಅದಕ್ಕೆ
ಹಾಂ.
ಇದು ಆಕಳ ಸಗಣಿನ ಒಣಗಿಸಿ ಸುಟ್ಟು ಬೂದಿ ಮಾಡಿದ್ರು.
ಹಾಂ. ಇಲ್ಲೇನ್ರಿ? ಹಾಂ ಹಾಂ.
ಇದು ಈ ಬೂದಿನ ಇಲ್ಲಿ ಐದು ಹರಿಬಿ ಇರ್ತಾವ್ರಿ.
ಹ್ಞೂ. ಹಾಂ.
ಐದು ಹರ್ಬಿ ನಡಕ ಮುಂದಿನ ಹರ್ಬಿ ಒಳಗೆ ಕಲಸ್ಕೊಂತಾರೆ. ನಾಲ್ಕು ಹಡಿ ಅರ್ಬಿಗೆ ಅರ್ಬಿ ಕಟ್ತಾರೆ.
ಹ್ಞೂ.
ಅರ್ಬಿ ಕಟ್ಟಿ ಸೋಸ್ತಾರೆ. ಆಗ ಸೋಸಿದ ನಂತರ ಅದು ತಿಳಿ ನೀರು ಕೆಳಗೆ ಕುಂದಿರುತ್ತೆ ರೀ.
ಹಾಂ. ಓಕೆ.
ಅದು ತಿಳಿ ಚೊಕ್ಕ ನೀರು ಮ್ಯಾಗ ಬರ್ತದೆ. ಮತ್ತು ಅದನ್ನು ತೆಗಿತಾರೆ, ಅದು ರಾಡಿ ನೀರು ಹಾಕ್ತಾರೆ, ಅದು ತಿಳಿ ಕೆಳಗೆ ಕುಂದಿರುತ್ತೆ.
ಹಾಕ್ತಾರೆ. ಹಾಂ.
ಅದರಂತೆ ಹಿಂಗತಿಗೆ ಮೂರು ದಿನ ಸೋಸ್ತಾರೆ. ಮೂರು ದಿನ ಸೋಸಿದ ನಂತರ ಅದು ನಮ್ಮ ಗಡಿಗೆ ತುಂಬ್ತಾವ್ರಿ.
ಹಾಂ ರೀ ಸರ್. ಹಾಂ.
ಗಡಿ ತುಂಬಿಂದ ಅದು ಬುಡಕ ತಿಳಿ ಬರ್ತದೆ. ಅದನ್ನು ತೊಗೊಂಡು ಇಲ್ಲಿ ತೆಗ್ಗಿಗೆ ಹಾಕ್ತಾರೆ ತಟ್ಟು ಹಾಸಿಂದ.
ಓ, ಈ ತೆಗೀರಿ ಸರ್. ಹಾಂ.
ಹಾಂ, ಈ ತೆಗ್ಗಿಗೆ ಹಾಕಿ ಅದನ್ನು ಹೊಳ್ಳಿ ಅಲ್ಲಿ ಉಂಡಿ ಇಡ್ತೀವಿ ಬರ್ರಿ.
ಹ್ಞೂ. ಒಂದು ನಿಮಿಷ ಹೇಳಿರಿ ಸರ್.
ಈ ಥರ ಇಡ್ತಾರೆ.
ಹಾಂ.
ಇಟ್ಟ ನಂತರ ಈ ಥರ ಸೇಪ್ ಬಡಿತಾರೆ.
ಹ್ಞೂ ಹ್ಞೂ.
ಈ ಥರ ಬಡದ ನಂತರ ಒಂದು ಇದರಲ್ಲೇ ಮನೆ
ಶೂಟ್ ಮಾಡ್ಕೋತೀನಿ ಸರ್ ಇದನ್ನು.
ಈ ಥರ ಹಚ್ತಾರೆ ತಗಡಿ.
ಓ, ಅಲ್ಲಿ ಬಡದಾದ ನಂತರ ಇಲ್ಲಿ ತಂದು ಒಣಗಿಸ್.
ಐದು ಸಲ ಬಡ್ದಾದ ನಂತರ ಈ ಥರ ತಗಡಿಗೆ ಹೊಂದ್ಸುದ್ರಿ ಇದು.
ಹಾಂ ಹಾಂ.
ಈ ಥರ ಈ ಥರ ಹೊಂದಿಸಿದ ನಂತರ ಇದು ಮತ್ತೆ ಬಿಸಿಲಿಗೆ ಒಣಗ್ಬೇಕು ಎರಡು ದಿವಸ.
ಹ್ಞೂ, ಓಕೆ ಸರ್.
ಎರಡು ದಿವಸ ಒಣಗಿದ ನಂತರ ಅದನ್ನು ಹೊಳ್ಳಿ ಮತ್ತೆ ಅಲ್ಲಿ ಬಟ್ಟೆ ಹಾಕ್ತಾರೆ.
ಬಟ್ಟೆ ಹಾಕ್ತಾರೆ ಅಂದಾಗ. ಹಾಂ, ಇವೆಲ್ಲ ಆಕಳು ಕುಳು ಅಂದಂಗೆ ಆಯ್ತು ರೀ.
ಹಾಂ,
ಬಟ್ಟೆ ಹಾಕ್ತೀರ ಅಂದಂಗೆ ಆಯ್ತು ರೀ ಸರ್ ಅದು. ಹಾಂ, ಬನ್ನಿ. ಹಾಂ ಹಾಂ.
ಇದನ್ನು ನೀರು ಹಾಕಿ ಕಲಸ್ಕೊಂತಾರೆ ಅಲ್ಲಿ ಮುಂದೆ ಬುಡು.
ಹಾಂ, ಫಸ್ಟಿಗೆ ಹೇಳಿದಲ್ಲ ಸರ್.
ಹಾಂ, ಬೂದಿ ಸುಟ್ಟು ಈ ಥರ ಸುಡುದ್ರಿ.
ಹಾಂ. ಸುಡು ಫಸ್ಟ್ ತಂದು ಕೋ ಕೋ
ಬೂದಿ ಒಣಗಿದ ಕುಳ್ಳು ಸಗಣಿ ತಂದು ಸುಡುದ್ರಿ.
ಸುಡುದ್ರಿ ಸರ್.
ನಂತರ ಅದು ಇದು ರೀ ಸೋಸಾಕ ಹಾಕೊಳೋದು, ಅಡಿಗೆ ಮುಂದೆ ಹಾಕೊಳೋದು.
ಸುಟ್ಟು ಅಲ್ಲಿ ಬಟ್ಟಿ ಬಟ್ಟಿ ಇಳಿಸ್ಬೇಕು. ಹಾಂ ಹಾಂ ಸರ್. ಹಾಂ ಹಾಂ.
ಇವು ಬಟ್ಟಿ ಹಾಕಕ್ ಕೂಡ ಈಗೇನು ಒಣಗಿದ ಉಂಡೆ ಅದಾವಲ್ರಿ, ಆ ಉಂಡೆ ಬುಡಕ್ಕೆ ಹಾಕೊಳೋದು.
ಹೌದು ರೀ ಸರ್. ಹಾಂ ಹಾಂ.
ಇಲ್ಲಿ ಹಾಕಿದ್ದೈತಿ ನೋಡ್ರಿ.
ಇವು ಒಣಗಿದ್ದನ್ರಿ ಸರ್ ಇವು?
ಹಾಂ, ಒಣಗಿದ್ರಿ.
ಹಾಂ ಹಾಂ.
ಅದ ಇಲ್ಲಿ ಅದ ನೋಡ್ರಿ.
ಜಳ ಬರ್ತದಲ್ಲ ರೀ ಸರ್ ಹೀಟ?
ಹಾಂ, ಸುಟ್ ಇದು ಮಾಡಿದ್ರಿ
ಹಾಂ ಹಾಂ.
ಈ ಥರ ನೋಡಿ.
ಓಹೋ ಓ, ಒಣಗಿದ ಮ್ಯಾಗ ತಂದು ಇಲ್ಲಿ ಬಿಟ್ಟು ಸುಟ್ಟು ಬಿಡ್ತೀರಿ, ವೈಟ್ ಆಗಿಬಿಡ್ತಾರೆ.
ಹಾಂ, ಸುಟ್ಟ ನಂತರ ಈ ಥರ. ಹ್ಞೂ,
ಹಾಂ ಹಾಂ.
ಹಾಕುವುದಿಲ್ಲ.
ಇವೆಲ್ಲ ಏನೋ ಬಟ್ಟೆ ಹಾಕ್ಬೇಕನ್ನ. ಹಾಂ ಹಾಂ. ಇವು ದೊಡ್ಡ ಏನು ರೇಟ್ ರೀ ಸರ?
ಅದು ಸಿದ್ದಯ್ಯನಗಟ್ಟೆ ಅಂತೇಳಿ ಗುಡಿ ಮುಂದೆ ಮಠದ ಇಡಾಕ.
ಹಾಂ ಹಾಂ ಹಾಂ, ಹೌದು ಹೌದು. ಏನು ರೇಟ್ ರೀ ಸರ್ ಅವಕ್ಕೆ?
ಅದು ನೂರು ರೂಪಾಯಿ ರೀ, ಇಪ್ಪತ್ತು ರೂಪಾಯಿ.
ನೂರು ರೂಪಾಯಿ, ಇಪ್ಪತ್ತು ರೂಪಾಯಿ. ಸಣ್ಣ ಇಪ್ಪತ್ತು ರೂಪಾಯಿ.
ಸಣ್ಣ ಇಪ್ಪತ್ತು.
ಓಕೆ. ಇಲ್ಲಿ ಪ್ಯೂರ್ ವಿಭೂತಿ ಸಿಗ್ತಾವಂತ ಇಲ್ಲಿ ಇವರಾದಂಥ ಇಲ್ಲಿ ಕುಮಾರಯ್ಯ ಪಾಟೀಲ್ ಅವರು ನಮಗೆಲ್ಲ ಪೂರ್ಣ ಎಲ್ಲ ತಿಳಿಸ್ಕೊಟ್ರು. ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಯಾರೆಲ್ಲ ವಿಭೂತಿ ಬೇಕಾ ಈ ಕಡೆ ಅಂದ್ರೆ, ಈ ಕಡೆ ಮಹಾಕೂಟ ಅಥವಾ ಬದಾಮಿ ಬಂದಾಗ ಈ ಕಡೆ ಒಂದು ಶಿವಯೋಗಿ ಮಂದಿರ ಕಡೆ ಹಾಯ್ರಿ, ಇಲ್ಲಿ ಶುದ್ಧವಾದ ಪ್ಯೂರ್ ವಿಭೂತಿ ಸಿಗ್ತಾವೆ. ಹಂಗೆ ಅಷ್ಟೊತ್ತಲ್ಲೇ ಹೊಟ್ಟೆ ಹಸ್ದಿದ್ದು ಬಿಟ್ಟಿತ್ತು ನಮಗೆ. ಇಲ್ಲಿ ಅನ್ನ ದಾಸೋಹ ಅಂತ ಇಲ್ಲಿ ಇವರಿಂದ ಕೇಳಿ ಗೊತ್ತಾಯ್ತು ನಮಗೆ. ಅದಕ್ಕೆ ಇದು ಅನ್ನ ದಾಸೋಹಕ್ಕೆ ಹೋಗೋ ರಸ್ತೆ ನೋಡ್ರಿ ಇದು. ಇಲ್ಲೇ ಮಂಟಪ, ಇಲ್ಲೇ ಪ್ರಸಾದ ಸಿಗ್ತದೆ. ಇಲ್ಲಿ ಯಾರು ಜನ ಇರ್ತಾರೆ ನೋಡ್ರಿ, ಏನು ಯಾರು ಜಾಸ್ತಿ ಏನು ಇರಲಿಲ್ಲ, ಇದ್ರಿ ಒಂದು ಮೂರ್ನಾಲ್ಕು ಜನ ಇದ್ದರು. ಇಲ್ಲಿ ಹೋಗಿ ಕೈ ಕಾಲು ಮರಿ ತೊಕ್ಕೊಂಡು ಪ್ರಸಾದ ಮಾಡಿದ್ರಂತ ಹಂಗೆ ನಾವು ಒಳಗೆ ಹೊಂಟು ಬಿಟ್ಟೇವಿ. ಹಿಂದ್ಗೆ ನೋಡಿದ್ರೆ ಇಲ್ಲೇ ಅಡುಗೆ ಮಾಡೋರು ಇದ್ರಿ. ಅದ ನಂತರ ನಾವು ಇಲ್ಲೇ ಒಳಗಡೆ ಹೋಗಿ ಪ್ರಸಾದನ ಸೇವನೆ ಮಾಡಿದ್ವಿ. ಹಂಗೆ ಪ್ರಸಾದ ತೊಗೊಂಡ್ಬಿಟ್ಟು ಈ ಕಡೆ ಒಂದು ಕುಮಾರೇಶ್ವರ ಅಂತ ಒಂದು ದೇವಸ್ಥಾನ ಇತ್ತು ರೀ. ಅಲ್ಲಿನೂ ಹೋಗಿ ದರ್ಶನ ತೊಗೊಂಡ್ರೆ ಆಯ್ತಂತೇಳಿ ಅಲ್ಲಿನೂ ಹೊಂಟೇವಿ. ಅದ ನಂತರ ಅಲ್ಲಿ ಹೋಗಿ ಒಳಗಡೆ ಹೋಗಿ ದರ್ಶನ ಅದು ಮಾಡಿದೇವಿ. ನೋಡ್ರಿ ಹೆಂಗದ ಗುಡಿ. ನೀವು ಈ ಕಡೆ ಬಂದಾಗ ಒಂದು ಸರಿ ಬಂದು ವಿಸಿಟ್ ಕೊಡ್ರಿ, ನೋಡ್ರಿ ಭಾಳ ಚಂದ ಚಲೋ ಅದ. ಗುಡಿ ದರ್ಶನ ಅದು ಮಾಡಿದೇವ್ರಿ, ಎಲ್ಲ ಮುಗೀತು. ಹಂಗೆ ಇನ್ನೂ ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡತ್ತೀರಿ, ನಾನು ಮೊದಲನೇ ಬಿಡ ಬಿಡ ಬಿಡಾತ್ತೀನಿ, ದಯವಿಟ್ಟು ಎಲ್ಲರೂ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ದಯವಿಟ್ಟು ಮರೀದೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಂದು ವಿಡಿಯೋ ಮತ್ತೊಂದು ಬೆಟ್ಟಕ್ಕೆ ನಮಸ್ಕಾರ.